ಸ್ನೇಹಿತರೆ ನಮಸ್ಕಾರ. ಕನ್ನಡದ ಪ್ರಖ್ಯಾತ ನಿರೂಪಕಿ aparna ಅವರು ಕೊನೆಯುಸಿರನ್ನ ಎಳೆದಿದ್ದಾರೆ ಅನ್ನುವಂಥ ಸುದ್ದಿ ಬಹುಶಃ ನಮಗೆ ಯಾರಿಗೂ ಕೂಡ ಇನ್ನೂ ಕೂಡ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ. ಕ್ಯಾನ್ಸರ್ನಿಂದ ಬಳಲ್ತಿದ್ದಂಥ ನಟಿ aparna ಅವರು ಈ ರೀತಿಯಾಗಿ ಇಹಲೋಕವನ್ನು ತ್ಯಜಿಸ್ತಾರೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಕಲ್ಪನೆಯನ್ನೇ ಮಾಡಿಕೊಂಡಿರಲಿಲ್ಲ. ಜೊತೆಗೆ ಅವರು ಬದುಕಿದಂಥ ರೀತಿ, ಬದುಕಿ ತೋರಿಸಿದಂಥ ರೀತಿ ಪ್ರತಿಯೊಬ್ಬರಿಗೂ ಕೂಡ ಮಾದರಿ. ಇಂತಹ aparna ಅವರು 7,000ಕ್ಕೂ ಹೆಚ್ಚು ಶೋಗಳನ್ನು ನಿರೂಪಣೆ ಮಾಡಿದ್ದಾರೆ. ಅದು ಕೂಡ ಸುಸ್ಪಷ್ಟ ಕನ್ನಡದಲ್ಲಿ ಸ್ವಚ್ಛಂದವಾಗಿ ಮಾತನಾಡ್ತಿದ್ದಂಥ aparna ಅವರು ಇನ್ನು ನೆನಪು ಮಾತ್ರ. ಆದರೆ ಈ aparna ಅವರ ನೆನಪುಗಳು ಮರೆಯಾಗೋಕೆ ಸಾಧ್ಯನೇ ಇಲ್ಲ. ಇದರ ಜೊತೆಗೆ ಅವರ ಜೀವನದಲ್ಲಿ ಅವರಿಗೆ ಎರಡು ಕನಸುಗಳು ಇತ್ತು. ಆ ಎರಡು ಕನಸನ್ನ ಕ್ಯಾನ್ಸರ್ ಕಿತ್ತುಕೊಳ್ತು ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಈ aparna ಅವರಿಗೆ ಇದ್ದಂಥ ಆ ಎರಡು ಕನಸುಗಳು ಏನು? ಆ ಕನಸುಗಳು ಯಾಕೆ ಈಡೇರಲಿಲ್ಲ? ಅದಕ್ಕೆ ಎದುರಾದಂಥ ಸವಾಲುಗಳು ಏನು? ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕನ್ನಡದ ಪ್ರಖ್ಯಾತ ನಿರೂಪಕಿ, ನಟಿ, ಜೊತೆಗೆ ಹಾಸ್ಯ ಕಲಾವಿದೆಯೂ ಕೂಡ ಹೌದು. ಹಾಗೆಯೇ ಅತ್ಯುತ್ತಮವಾಗಿ ರೇಡಿಯೋ ಜಾಕಿಯಾಗಿಯೂ ಕೂಡ ಹೆಸರುವಾಸಿಯಾಗಿದ್ದಾಕೆ ಮತ್ತು ಕನ್ನಡವನ್ನು ಸುಲಲಿತವಾಗಿ, ಸುಸ್ಪಷ್ಟವಾಗಿ ಮತ್ತು ಸುಶ್ರಾವ್ಯವಾಗಿ ಮಾತನಾಡ್ತಿದ್ದಂತಹ ಒಬ್ಬ ಮಾತುಗಾರ್ತಿ ಅಂತ ಹೇಳಿ ಇದ್ದರೆ ಅದು aparna ಮಾತ್ರ. aparna ಅವರಿಗೆ aparna ಅವರೇ ಸಾಟಿ, ಅವರಿಗೆ ಇನ್ಯಾರು ಕೂಡ ಎದುರಾಳಿ ಅನ್ನೋರೇ ಇಲ್ಲ. ಅಷ್ಟು ಸ್ಪಷ್ಟವಾದಂಥ ಕನ್ನಡವನ್ನು ಮಾತನಾಡ್ತಿದ್ದಂಥ ಪ್ರಖ್ಯಾತ ನಿರೂಪಕಿ, ನಟಿ, ಜೊತೆಗೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಹೆಸರುವಾಸಿಯಾಗಿದ್ದಂತಹ ಈ aparna ಅವರು ಕ್ಯಾನ್ಸರ್ನಿಂದ ತೀವ್ರವಾಗಿ ಬಳಲಿ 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 ಕೊನೆಗೆ ಕೊನೆಯುಸಿರನ್ನು ಎಳೆದು ಬಿಟ್ಟಿದ್ದಾರೆ. ಇನ್ನು aparna ಅವರ ನಿಧನದ ಸುದ್ದಿ ತಿಳಿದು ಬಹುಶಃ ಎಲ್ರಿಗೂ ಕೂಡ ಅಚ್ಚರಿಯಾಗಿರುತ್ತೆ, ಶಾಕ್ ಆಗಿರುತ್ತೆ. ಯಾರಂತಾರೆ ಯಾರು ಕೂಡ ಕಲ್ಪನೆಯನ್ನೇ ಮಾಡ್ಕೊಂಡಿರಲಿಲ್ಲ. aparna ಅವರು ತಮ್ಮ ಬನಶಂಕರಿ ನಿವಾಸದಲ್ಲಿ ಕೊನೆಯುಸಿರನ್ನು ಎಳೆದಿದ್ದಾರೆ. ಇದು ಇಡೀ ಚಿತ್ರರಂಗಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿದಂಥ aparna ಅವರಿಗೆ ಒಂದು ಕೊನೆಯ ಆಸೆ ಇನ್ನೂ ಕೂಡ ನೆರವೇರಲಿಲ್ಲ ಅನ್ನುವಂತಹ ಒಂದು ನೋವು ಬಹುಶಃ ಇರ್ಬೋದು. ಅವರ ಎರಡು ಕೊನೆಯ ಆಸೆಯಲ್ಲಿ ಒಂದಂತೂ ಹೆಚ್ಚು ಅವರನ್ನು ಕಾಡಿತ್ತು. ಇನ್ನೊಂದು ಕೊನೆಯ ಆಸೆಯನ್ನು ಅವರ ಪತಿಯೇ, ಅವರ ಇಷ್ಟು ಕಾಲ ಜೊತೆ ಜೊತೆಯಾಗಿ ಹೆಜ್ಜೆಯನ್ನಿಟ್ಟಂತಹ ಪತಿಯೇ ಈ ಮೂಲಕ ಬಹಿರಂಗಪಡಿಸಿದ್ದಾರೆ. ಹೌದು, ಒಂದು ಕೊನೆಯ ಆಸೆ ಏನು ಅಂತ ಹೇಳಿದರೆ ಅವರಿಗೆ ಒಂದು ನಿರೂಪಣೆ ಶಾಲೆಯನ್ನು ತೆರಿಬೇಕು ಅನ್ನುವಂತಹ ಕೊನೆಯ ಆಸೆ ಇತ್ತಂತೆ. ಈ ವಿಚಾರವನ್ನು ಬಹಿರಂಗಪಡಿಸಿದ್ದು ಬೇರೆ ಯಾರೂ ಅಲ್ಲ, ಮಂಡ್ಯ ರಮೇಶ್ ಅವರು. ಹೌದು, ಮಂಡ್ಯ ರಮೇಶ್ ಮತ್ತು aparna ಅವರು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಜೊತೆ ಜೊತೆಯಾಗಿ ಕಾಣಿಸಿಕೊಂಡಿದ್ರು. ಇನ್ಫ್ಯಾಕ್ಟು ಮಜಾ ಟ್ಯಾಕಿಸ್ನಲ್ಲೂ ಕೂಡ ಮಂಡ್ಯ ರಮೇಶ್ ಮತ್ತು ಇದೇ ವರಲಕ್ಷ್ಮಿ ಆಲಿಯಾಸ್ aparna ಅವರು ನಟಿಸಿದ್ರು ಕೂಡ.
ಮಂಡ್ಯ ರಮೇಶ್ ಅವರು ಹೇಳಿಕೊಳ್ಳುವ ಪ್ರಕಾರ ವರಲಕ್ಷ್ಮಿ ಅವರ ವ್ಯಕ್ತಿತ್ವ ಇದೆಯಲ್ಲ, ಅದೊಂದು ರೀತಿಯಲ್ಲಿ ವಿಶೇಷವಾದಂಥ ವ್ಯಕ್ತಿತ್ವ, ಅತ್ಯಂತ ಗೌರವ ಕೊಡಬೇಕಾದಂಥ ವ್ಯಕ್ತಿತ್ವ ಅಂತೇಳಿ ಅನಿಸುತ್ತೆ. ಅಂತಹ ವ್ಯಕ್ತಿತ್ವ ವರಲಕ್ಷ್ಮಿ ಅವರದು. ಜೊತೆಗೆ ಒಂದು ರೀತಿಯಲ್ಲಿ ಎಲ್ಲವನ್ನು ಕೂಡ ಬಲ್ಲವಳಾದರೂ ಕೂಡ ಏನೂ ಗೊತ್ತಿಲ್ಲ ಅನ್ನುವಂತಹ ಒಂದು ಸ್ಥಿತಪ್ರಜ್ಞೆ ಆಕೆಯ ಬಳಿ ಇತ್ತು. ಜೊತೆಗೆ ಆಕೆಯ ನಗು ಎಲ್ಲವನ್ನು ಕೂಡ ಮರೆಸುವ ರೀತಿಯಲ್ಲಿ ಇತ್ತು. ಆಕೆಯ ಕನ್ನಡದ ಶೈಲಿ, ಮಾತನಾಡುವ ಶೈಲಿ ಇದೆಯಲ್ಲ, ಅದಕ್ಕೆ ಫಿದಾ ಆಗದವರೇ ಕಡಿಮೆ. ಇನ್ನು ಮಂಡ್ಯ ರಮೇಶ್ ಅವರ ಪ್ರಕಾರ ಅಪರ್ಣಗೆ ಒಂದು ಕನಸಿತ್ತು. ಆ ಕನಸು ಏನು ಅಂತ ಹೇಳಿದ್ರೆ, ನಿರೂಪಣೆ ಶಾಲೆ ಒಂದನ್ನು ಮಾಡಬೇಕು ಅಂತೇಳಿ ಸಾಕಷ್ಟು ಸಲ ಮಂಡ್ಯ ರಮೇಶ್ ಅವರ ಬಳಿ ಹೇಳಿಕೊಂಡಿದ್ರಂತೆ. ಬಟ್ ಇದು ಈಡೇರುವ ಮುನ್ನವೇ ನಮ್ಮನ್ನ ಬಿಟ್ಟು ಹೋದ್ರು aparna ಅಂತ ಹೇಳ್ಬಿಟ್ಟು ಕಂಬನಿಯನ್ನು ಮಿಡಿತಾರೆ ರಮೇಶ್. ಸಹಜವಾಗಿಯೂ ಇಂತಹ ಕನಸುಗಳು ನನಸಾಗದೇ ಇದ್ದಾಗ ಬಹುಶಃ ಎಷ್ಟು ನೋವಾಗುತ್ತೆ ಅನ್ನೋದಕ್ಕೆ ಮಂಡ್ಯ ರಮೇಶ್ ಅವರು ಸಾಕ್ಷಿ. ನಿರೂಪಣೆ ಶಾಲೆ ಅನ್ನೋದು ಎಲ್ಲೂ ಕೂಡ ಕಂಪ್ಲೀಟಾಗಿ ನಿರೂಪಣೆಗೆ ಮೀಸಲಾಗಿರುವಂಥ ಶಾಲೆಗಳು ಇಲ್ಲ. ಆ ರೀತಿ ಇನ್ಸ್ಟಿಟ್ಯೂಷನ್ ಎಲ್ಲೂ ಕೂಡ ಇಲ್ಲ. ಆ ರೀತಿಯಾದಂಥ ಒಂದು ಇನ್ಸ್ಟಿಟ್ಯೂಷನನ್ನು ಮಾಡಬೇಕು, ನಿರೂಪಣೆಗೆ ಸಂಬಂಧಪಟ್ಟಂಥ ಒಂದು ಇನ್ಸ್ಟಿಟ್ಯೂಷನನ್ನು ಮಾಡಿ ಒಂದಷ್ಟು ಪ್ರತಿಭೆಗಳಿಗೆ ತಾನು ಬೆಳೆಸಿ ಪೋಷಿಸಬೇಕು ಅನ್ನುವಂತಹ ಒಂದು ಹೆಬ್ಬಯಕೆ ಆಕೆಗೆ ಇತ್ತು ಅಂತ ಹೇಳಿದ್ರೆ ನೀವೇ ಆಲೋಚನೆ ಮಾಡಿ ಆಕೆಯ ಮನಸ್ಥಿತಿ ಎಷ್ಟು ವಿಶಾಲವಾಗಿತ್ತು ಅಂತೇಳಿ. ಯಾಕೆಂತ ಹೇಳಿದ್ರೆ ಈಗ ಎಲ್ಲರೂ ಕೂಡ ಏನು ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಿ ಹೊಸ ಹೊಸ ನಿರೂಪಕರು ಬಂದರೆ ನಮ್ಮ ಅವಕಾಶವನ್ನು ಕಿತ್ತುಕೊಳ್ತಾರೋ ಅನ್ನುವಂಥ ಆಲೋಚನೆ ಇರುತ್ತೆ. ಒಳ್ಳೆ ಆಲೋಚನೆ ಅಲ್ಲ, ಕೆಟ್ಟ ಆಲೋಚನೆ. ಅವರಿಗೆ ನಾವು ಅವಕಾಶವನ್ನು ಮಾಡಿಕೊಟ್ರೆ ಮುಂದೆ ಅವರನ್ನೇ ಕರೀತಾರೆ, ನಮಗೆ ಅವಕಾಶಗಳು ಕಡಿಮೆ ಆಗುತ್ತೆ ಅನ್ನುವಂತಹ ಒಂದು ಕೆಟ್ಟ ಆಲೋಚನೆ ಸಹಜವಾಗಿ ಬರುತ್ತೆ. ಆದರೆ ಈಕೆಯ ಮನಸ್ಸಿನಲ್ಲಿ ಅಂತಹ ಆಲೋಚನೆ ಇರಲಿಲ್ಲ. ಇಂತಹ ಸಾವಿರಾರು ನಿರೂಪಕರನ್ನು ಸೃಷ್ಟಿ ಮಾಡಬೇಕು, ಅವರಿಗೆ ನಿರೂಪಣೆಯ ಗಂಧ ಗಾಳಿಯನ್ನು ಹೇಳಿಕೊಡಬೇಕು, ಸುಂದರವಾಗಿ ನಿರೂಪಣೆ ಮಾಡೋದು ಹೇಗೆ ಅನ್ನೋದನ್ನು ಕಲಿಸಿಕೊಡ್ಬೇಕು ಅನ್ನುವಂತಹ ಬಯಕೆ ಇತ್ತು. ಬಹುಶಃ ಅದು ಅವರ ಬದುಕಿನಲ್ಲಿ ಈಡೇರದೇ ಇರೋದು ಅತ್ಯಂತ ಘೋರ ದುರಂತವೇ ಸರಿ. ಇನ್ನು ಮತ್ತೊಂದು ಕನಸು ಕೂಡ ಅವರಿಗಿತ್ತು. ಅದೇನು, ಅವರಿಗೆ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ 58ನೇ ವಸಂತಕ್ಕೆ ಕಾಲಿಡುವಂತಹ ಸಂದರ್ಭ, ಶುಭ ಸಂದರ್ಭ. ಈ ಸಂದರ್ಭದಲ್ಲಿ ಎಷ್ಟೇ ನುಂಗಲಾರದ ಹೇಳಲಾಗದ ನೋವಿದ್ರೂ ಕೂಡ ಕುಟುಂಬದವರ ಜೊತೆಗೆ ತನ್ನ ಈ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅನ್ನುವಂಥ ಕನಸಿತ್ತಂತೆ aparna ಅವರಿಗೆ. ಬಟ್ ವಿಧಿಯ ಆಟ, ಇಲ್ಲಿಗೆ ಅವರ ಬದುಕು ಅಂತ್ಯವಾಗಿದೆ. 73ರಲ್ಲಿ ಶುರುವಾದಂತಹ ಅವರ ಬದುಕು ಕೊನೆಗೆ 2024ರಲ್ಲಿ ಕೊನೆಯಾಗುತ್ತೆ ಅಂತ ಹೇಳ್ಬಿಟ್ಟು ಪೂರ್ವ ನಿರ್ಧರಿತ ವಿಧಿಯ ಲಿಖಿತ, ಏನೂ ಕೂಡ ಮಾಡೋಕ್ಕೆ ಸಾಧ್ಯವಿಲ್ಲ. ಅದು ಕೂಡ ನನಸಾಗದೆ ಕನಸಾಗಿಯೇ ಉಳಿದು ಬಿಡ್ತು. 58ನೇ ಸಂಭ್ರಮಾಚರಣೆಯನ್ನು ಮಾಡಬೇಕು ಕುಟುಂಬದವರ ಜೊತೆಗೆ ಅನ್ನುವಂತಹ ಒಂದು ಕನಸಿತ್ತು ನೋಡಿ, ಅದು ಕೂಡ ಈಡೇರಲೇ ಇಲ್ಲ ಅನ್ನೋದು ಮತ್ತೊಂದು ದುರಂತ. ಒಟ್ಟಿನಲ್ಲಿ aparna ಅವರು 1989ರಲ್ಲಿ ನಿರೂಪಕಿಯಾಗಿ ಟೆಲಿವಿಷನ್ ಕ್ಷೇತ್ರಕ್ಕೆ ಕಾಲಿಟ್ಟರೆ, ಅದಕ್ಕಿಂತ ಮುನ್ನ 84ರಲ್ಲೇ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಚಿತ್ರದಿಂದ ಬೆಳಕಿಗೆ ಬಂದವರು. ನಂತರ ಅವರು ಮಾಡಿದೆಲ್ಲವೂ ಕೂಡ ಇವತ್ತಿಗೆ ಸಾಧನೆಯ ಪುಟವನ್ನು ಸೇರಿಯಾಗಿದೆ. ಇದೇನೇ ಇದ್ರೂ ಕೂಡ ಇಷ್ಟೆಲ್ಲ ಕನಸು ನನಸು ಈ ಎಲ್ಲಗಳ ನಡುವೆ ಕೂಡ ಅವರು ಈ ಕ್ಯಾನ್ಸರನ್ನು ಎದುರಿಸಿ ಗೆದ್ದಂಥ ರೀತಿ ಇದೆಯಲ್ಲ, ಅದಕ್ಕೆ ನಮ್ಮೆಲ್ಲರ ಸಲ್ಯೂಟ್ ಹೊಡಿಲೇಬೇಕು.
ಬದುಕಿನ ವಿರುದ್ಧ ದಿಕ್ಕಿಯಲ್ಲಿ ಈಜಿ 2 ವರ್ಷಗಳ ಕಾಲ ಕ್ಯಾನ್ಸರ್ ವಿರುದ್ಧ ಹೋರಾಟವನ್ನು ಮಾಡಿ ಹೊರಗಡೆ ಏನೇ ಒಂದು ಚಿಕ್ಕ ಸುಳಿವು ಕೂಡ ಸಿಗದೆ ಇರುವ ರೀತಿಯಲ್ಲಿ ಬದುಕಿದಂಥ aparna ಅವರಿಗೆ ಒಂದು ಸದ್ಗತಿ ಸಿಗಲಿ, ಅವರ ಆತ್ಮ ಚಿರಶಾಂತಿಯನ್ನು ಪಡೆಯಲಿ ಅನ್ನೋದು ಎಲ್ಲರ ಆಶಯ. ನೀವೇನು ಹಾರೈಸಲಿಕ್ಕೆ ಇಚ್ಛೆ ಪಡ್ತೀರಾ ಸ್ನೇಹಿತರೆ? ನಿಮ್ಮ ಆಶಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.